Nodi swamy navirodu heege.
Hi ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಭಾನುವಾರದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿಗೆ ನಾನು ರವೆ ಇಡ್ಲಿ ಮಾಡಿದ್ದೆ. ಇದರ ರೆಸಿಪಿ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ. ತುಂಬ ಚೆನ್ನಾಗಾಗಿತ್ತು ರವೆ ಇಡ್ಲಿ. ರವೆ ಇಡ್ಲಿ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ ಅದರ ಜೊತೆಗೆ. ತಿನ್ನೋದಕ್ಕೆ ತುಂಬ ಮೃದುವಾಗಿ ತುಂಬ ಚೆನ್ನಾಗಾಗಿತ್ತು. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಬಾಂಗಡೆ ಮೀನು ತೊಗೊಂಬಂದಿದ್ರು. ಸಣ್ಣ ಸಣ್ಣದು ತುಂಬ ಚೆನ್ನಾಗಿತ್ತು. ಅದಕ್ಕಾಗಿ ನಾನು ಸ್ವಲ್ಪ ಬಾಂಗಡೆ ಫ್ರೈ ಮತ್ತು ಸ್ವಲ್ಪ ಸಾರು ಮಾಡೋಣ ಅಂದ್ಕೊಂಡು ಬಾಂಗಡೆ ಫ್ರೈಗೆಲ್ಲ ರೆಡಿ ಮಾಡಿಟ್ಟೆ. ಇದಿಷ್ಟನ್ನು ಸಾರು ಮಾಡ್ತಾಯಿದ್ದೀನಿ ನೋಡಿ. ಮಸಾಲೆ ಎಲ್ಲ ರುಬ್ಬಿ ಹಾಕಿದೆ ನಾನು. ಈಗ ಸಾರು ಮೊದಲು ಕುದಿಬೇಕು. ಕುದ್ದಾದಮೇಲೆ ಈ ತುಂಬ ಚಿಕ್ಕ ಚಿಕ್ಕ ಮೀನಿದು ಬಾಂಗಡೆ ಮೀನು ಎಲ್ಲ ಹಾಕಿ ಒಂದು 5 ನಿಮಿಷ ಸಿಮ್ನಲ್ಲಿ ಬಿಟ್ಟರೆ ಲಿಡ್ನ ಕ್ಲೋಸ್ ಮಾಡಿ ತುಂಬ ಚೆನ್ನಾಗಾಗತ್ತೆ. ಜಾಸ್ತಿ ಕುದಿಸ್ಬಾರ್ದು, ಎಳೆ ಮೀನುಗಳು ಚಿಕ್ಕ ಚಿಕ್ಕಾಗಿದ್ದಾವೆ, ತುಂಬ ಎಲ್ಲ ಕಲಸೋಗ್ಬಿಡುತ್ತೆ ಸಾರಲ್ಲಿ, ತಿನ್ನೋದಕ್ಕೆ ಸಿಗಲ್ಲ. ಒಂದು 5 ನಿಮಿಷ ಸಿಮ್ನಲ್ಲಿ ಇಡಬೇಕು. ಆವಾಗ ಮೀನು ತುಂಬ ಚೆನ್ನಾಗಿ ಮೀನೇ ಸಿಗತ್ತೆ. ಬಾಂಗಡೆ ಮೀನು ಸಾರು ತುಂಬ ರುಚಿಯಾಗಿರುತ್ತೆ, ಮುದ್ದೆಗೆ ಚೆನ್ನಾಗಿರುತ್ತೆ ಮತ್ತು ಅನ್ನಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನಾನು ಬಾಂಗಡೆ ಫ್ರೈ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಮೀನಾಗಿರೋದ್ರಿಂದ ತವಾ ಫ್ರೈಗಿನ್ನ ಡೀಪ್ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರೊಳಗಿರೋ ಮುಳ್ಳು ಕೂಡ ಎಲ್ಲ ಬೆಂದ್ಕೊಂಡು ತಿನ್ಬೇಕಾದ್ರೆ ಒಂದೇ ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ, ವೇಸ್ಟೇನೂ ಇರೋದಿಲ್ಲ, ಆಗಲ್ಲ. ಇದರೊಳಗೆ ಒಂದೇ ಒಂದು ಮಧ್ಯದಲ್ಲಿರೋ ಒಂದು ಮುಳ್ಳು ಸಿಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಚಿಕ್ಕ ಚಿಕ್ಕ ಮುಳ್ಳೆಲ್ಲ ಎಣ್ಣೆಲಿ ಡೀಪ್ ಫ್ರೈ ಆಗೋದ್ರಿಂದ ತುಂಬ ಚೆನ್ನಾಗಾಗತ್ತೆ ಟೇಸ್ಟು. ನೋಡಿ, ಒಂದು ಕಡೆ ಮುದ್ದೆಗಿಟ್ಟಿದ್ದೀನಿ ಮತ್ತು ಒಂದು ಕಡೆ ಫ್ರೈ ಮಾಡ್ತಾಯಿದ್ದೀನಿ. ಭಾನುವಾರ ಅಂದರೆ ತುಂಬ ಬ್ಯುಸಿ ಇರುತ್ತೆ, ಎಷ್ಟೋ ಕೆಲಸ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಸಾರೆಲ್ಲ ರೆಡಿ ಆಯಿತು. ಈಗ ಸಾರು ಮಾಡಿಟ್ಟಿದ್ದು ಮುದ್ದೆ ಫ್ರೈ ಆಗಿಬಿಟ್ರೆ ಆಯಿತು. ಒಂದು ಟ್ರಿಪ್ ತೆಗೆದಿದ್ದೀನಿ fish fry ನ, ಈಗ ಇನ್ನೊಂದು ಟ್ರಿಪ್ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಸ್ವಲ್ಪನೂ ಎಲ್ಲೂ ಮಸಾಲೆ ಬಿಡಲ್ಲ. ಜಾಸ್ತಿ ಕೋಟಿಂಗ್ ಹಾಕಬಾರ್ದು. ಕೋಟಿಂಗ್ ಹಾಕಿದ್ರೆ ಬರೀ ಮಸಾಲೆನೇ ತಿಂದಂಗೆ ಆಗತ್ತೆ, ಫಿಶ್ನ ತಿಂದಂಗೆ ಆಗಲ್ಲ. ಲೈಟ್ ಕೋಟಿಂಗ್ ಇರಬೇಕು. ನಾನಿಲ್ಲಿ ಯಾವುದೇ ಕಲರ್ ಯೂಸ್ ಮಾಡ್ತಾ ಇಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಇದು, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಪುಡಿ ಇದು, ಖಾರದ ಪುಡಿ, ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಎಣ್ಣೆಯಲ್ಲಿ ಎಲ್ಲೂ ಬಿಟ್ಕೊಳಲ್ಲ, ಆ ಥರ ಇರುತ್ತೆ fish fry. ಇದು ಎರಡು ಫಿಶ್ಶು ಅಂಟ್ಕೊಂಡಿರೋದು ನೋಡಿ ನನ್ನ ಮಗಳು ಇದು ಎರಡು ಫಿಶ್ಶು ಫ್ರೆಂಡು ಮಾಮ್ ಅಂತ ಹೇಳ್ತಾ ಇದ್ಲು.
ಈಗ ಎಲ್ಲ fish fry ಆಯಿತು. ರಾತ್ರಿಗೆ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಒಂದೇ ಸರಿ ಮಾಡಿಟ್ರೆ ತಣ್ಣಗಾಗೋಗ್ಬಿಡುತ್ತೆ, ರಾತ್ರಿ ತಿನ್ನೋದಕ್ಕೂ ಚೆನ್ನಾಗಾಗಲ್ಲ. ಯಾವಾಗ ನಮಗೆ ಊಟಕ್ಕೆ ಬೇಕೋ ಆವಾಗ fish fry ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮ್ಯಾರಿನೇಟ್ ಆದಷ್ಟು ರುಚಿ ಜಾಸ್ತಿ ಆಗುತ್ತೆ ಫಿಶ್ ಫ್ರೈನಲ್ಲಿ. ಮುದ್ದೆನೂ ಆಯಿತು. ಮಧ್ಯಾಹ್ನದ ಭಾನುವಾರದ ಊಟ ರೆಡಿ ಆಯಿತು. fish fry, ಫಿಶ್ ಸಾರು ಮತ್ತು ಮುದ್ದೆ. ಫಿಶ್ ಸಾರು ಯಾವತ್ತೂ ತೆಳ್ಳಗಿರಬೇಕು, ಸ್ವಲ್ಪ ಹುಳಿ ಉಪ್ಪು ಖಾರ ಮುಂದೆ ಇರಬೇಕು, ಚೆನ್ನಾಗಾಗತ್ತೆ. ಇಲ್ಲ ಅಂದರೆ ಸಪ್ಪೆ ಅನ್ನಿಸ್ಬಿಡತ್ತೆ ಸಾರು. ಬಾಂಗಡೆ ಫಿಶ್ಶಿನ ಸಾರು, fish fry. ಹಾಗೆ ಇವತ್ತು ಭಾನುವಾರ ಆಗಿದ್ದರಿಂದ ಸ್ವಲ್ಪ ಗಾರ್ಡನಿನ ಕೆಲಸ ಮಾಡೋಣ ಅಂತ ಅಂದು ನಮ್ಮ ಮನೆಯವರು ಇದ್ರ ಜೊತೇಲಿ ಒಂದು ಪಾಟಿಂಗ್ ಮಾಡಬೇಕಾಗಿತ್ತು. ಸ್ವಲ್ಪ ಮಣ್ಣೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು. ಗೊಬ್ಬರ ತೊಗೊಂಡು ಬಂದಿದ್ವಿ ನಾವು. ಇದಕ್ಕೆ ಗೊಬ್ಬರ ಮಿಕ್ಸ್ ಮಾಡಿ ಸಬ್ಬಸಿಗೆ ಸೊಪ್ಪಿಂದು ಬೀಜ ತೊಗೊಂಡು ಬಂದಿದ್ದೆ ನಾನು, ಅದನ್ನು ಹಾಕಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಲು ಪ್ರಮಾಣ ಗೊಬ್ಬರ ಹಾಕ್ಕೊಂಡು ನಾನು ಇದಕ್ಕೆ ಮೊದಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಗಿಡಗಳನ್ನೆಲ್ಲ ಚೇಂಜ್ ಮಾಡಬೇಕಾಗಿತ್ತು. ಒಂದೇ ಕಡೆ ಇಡೋದಕ್ಕಿಂತ ಗಿಡಗಳನ್ನ ಸ್ವಲ್ಪ ಅದರ ಜಾಗನ ಚೇಂಜ್ ಮಾಡಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಅಂತ ನಾನು ಕೇಳಿದ್ದೀನಿ. ಅದಕ್ಕಾಗಿ ಯಾವಾಗವಾಗ ಜಾಗ ಚೇಂಜ್ ಮಾಡ್ತಾ ಇರ್ತೀನಿ ನಾನು. ಈ ಥರ ಎಲ್ಲ ಪಾಟಿಗೆ ಹಾಕ್ಕೊಂಡೆ ಮಿಕ್ಸ್ ಮಾಡಿಕೊಂಡು. ಇನ್ನೂ ಒಂದು ಸ್ವಲ್ಪ ಗೊಬ್ಬರ, ಇದು ಮಣ್ಣು ಮಿಕ್ಸ್ ಮಾಡಿದ್ದು ಅದೆಲ್ಲ ಉಳಿದಿತ್ತು, ಇನ್ನೊಂದು ಕವರಿಗೆ ಹಾಕಿದೆ. ಆಗಲೇ ತುಂಬ ಸಂಜೆ ಆಗೋಗ್ಬಿಟ್ಟಿತ್ತು. ಬೇಗ ಬೇಗ ಹಾಕಿ ಸಬ್ಬಸಿಗೆ ಸೊಪ್ಪಿಂದು ಬೀಜ ಎಲ್ಲ ಇದಕ್ಕೆ ಹಾಕಿ ಇಡಬೇಕಾಗಿತ್ತು. ಅದಕ್ಕಾಗಿ ಇನ್ನೊಂದು ಪಾಟ್ನ ಇನ್ನೊಂದು ಸರಿ ಮಾಡೋಣ ಅಂತ ಬಿಟ್ಟೆ. ಈ ಮಣ್ಣೆಲ್ಲ ಒಂದು ಕವರಿಗೆ ತೆಗೆದಿಟ್ಟಿದ್ದೀನಿ ನೋಡಿ, ಇನ್ನೊಂದು ಪಾಟಿಗೆ ಹಾಕಬೇಕು. ಸಬ್ಬಸಿಗೆ ಸೊಪ್ಪಿನ ಬೀಜ ಇದು ಇದೇ ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು. ಇದು ಇದೇ ಥರ ಹಾಕದ ಅಂತಂದು ಕಮೆಂಟ್ ಮಾಡಿ ಹೇಳಿ, ಇಲ್ಲ ಬೇರೆ ಥರ ಹಾಕಬೇಕಾ ಇದು ಅಂತ ಅಂದು. ಅಷ್ಟು ನನಗೆ ಕ್ಲಿಯರಾಗಿ ಗೊತ್ತಿಲ್ಲ ಇದು. ನೋಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಪಾಟಿಂಗ್ ಮಿಕ್ಸ್ ಎಲ್ಲ ಮಾಡಿ ಹಾಕಿದ್ದೀನಿ. ಇದು 7 ದಿನಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಮೊಳಕೆ ಬರುತ್ತೆ ಅಂತ ಅಂದು ನೋಡಬೇಕು. ಹಾಗೇ ಈ ಸ್ಟ್ಯಾಂಡೆಲ್ಲ ಸ್ವಲ್ಪ ಚೇಂಜ್ ಮಾಡಬೇಕಾಗಿತ್ತು ಜಾಗನ. ಈ ನುಗ್ಗೆಕಾಯಿ ನಾನು ಹಿಂದಿನ ಬ್ಲಾಗ್ನಲ್ಲಿ ಒಂದ್ಸರಿ ಹಾಕಿದ್ದೆ. ನುಗ್ಗೆಕಾಯಿ ಗಿಡ ಪುಟ್ಟದಿತ್ತು, ಈಗ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ ನೋಡಿ.
ದಾಸವಾಳದ ಗಿಡ ಇತ್ತು, ತುಂಬ ದೊಡ್ಡದಾಗಿ ಬೆಳ್ಕೊಂಡಿತ್ತು. ಸ್ವಲ್ಪ ಕಟ್ ಮಾಡಿಬಿಟ್ಟು ಜಾಗ ಚೇಂಜ್ ಮಾಡಿದ್ದೀನಿ, ಆ ಕಡೆ ಇಟ್ಟಿದ್ದೀನಿ.
ಗಿಡ ಹಾಕಿದ್ದೀನಿ. ಹೊಸ್ದಾಗಿ ತಂದಿದ್ದು ಕರಿಬೇವು ಗಿಡ. ಇದು ಟೊಮೊಟೊ ಗಿಡ. ಹೂವೆಲ್ಲ ಚೆನ್ನಾಗಿ ಬಿಟ್ಟಿದೆ, ನೋಡಬೇಕು ಎಷ್ಟು ಕಾಯಿ ಬಿಡುತ್ತೆ ಅಂತ. ಒಂದು ಸರಿ ಒಂದು 4-5 ಕಾಯಿ ಬಿಡುತ್ತೆ, ಹಣ್ಣು ಬಿಡುತ್ತೆ, ಹಣ್ಣಾಗತ್ತೆ, ಆಮೇಲೆ ಮತ್ತೆ ಬರೋದೇ ಇಲ್ಲ ಅದು. ಬಿಸಿಲು ಈ ಕಡೆ ಕಮ್ಮಿ, ತುಂಬ ಕಮ್ಮಿ.
ನಮ್ಮ ಬಾಲ್ಕನಿಲಿ ಬಿಸಿಲು ಬೀಳೋದು ಸ್ವಲ್ಪ ಕಮ್ಮಿ. ಹಾಗೆ ನೆರಳಲ್ಲಿ ಯಾವ ತರಕಾರಿ ಗಿಡಗಳನ್ನ ಬೆಳೆಸ್ಬೋದು ಬಾಲ್ಕನಿಲಿ ಅಂತ ಅಂದು ಕಮೆಂಟ್ ಮಾಡಿ. ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.